ಅದು ಕುತ್ತಿಗೆಗೆ ಸಿಕ್ಕಾಕೊಳ್ಳೋದಲ್ಲ.
ಹಾಂ, ಇಲ್ಲ ಇಲ್ಲ, ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೇ ಒಂದು ಈಗ ಜಸ್ಟ್ ಒಂದು ಕಾಲ್ ಬಂದದೆ, ಒಂದು ಕಡೆ ಹಾವು ಬಲೆಯಲ್ಲಿ ಸಿಕ್ಕಾಕೊಂಡು ಬಿದ್ದದಂತೆ. ಅದು ಕೇರೆ ಹಾವು ಅಂತ ಹೇಳಿದ್ರು, ಬಟ್ ನಮ್ಗೆ ಗೊತ್ತಿಲ್ಲ ಅದು ಕೇರೆ ಹಾವು ಅಥವಾ ಬೇರೆ ಯಾವುದಾದ್ರು ವೆನಮಸ್ ಸ್ನೇಕ್ಸ್ ಅಂತ. ಅಲ್ಲಿ ಹೋದ್ಮೇಲೆ ಅದು ಒಂದ್ ವೇಳೆ ಕೇರೆ ಹಾವೇ ಆಯ್ತು ಅಂತಂದ್ರೆ ನನ್ನ ಜೊತೆ ಇಬ್ಬರಿದಾರಲ್ಲ, ಅದರಲ್ಲಿ ಒಬ್ರು ವಂದನನೇ ಅದನ್ನ ರೆಸ್ಕ್ಯೂ ಮಾಡ್ತದಂತೆ ಬಲೆಯಿಂದ. ನೋಡುವ ಏನಾಗ್ತದಂತ ಮುಂದೆ. ಬನ್ನಿ. ಎಂತದು?
ನಾಯಿ.
ನಾಯಿ ಮರಿ ಪಾಪ ಅದು. ಎಲ್ಲದ?
ಇದ್ರ ಪರಿಸ್ಥಿತಿ ಚೆನ್ನಾಗಿಲ್ಲ.
ಹಾ, ಅದು ಸ್ವಲ್ಪ ಆರಾಮಿಲ್ಲ ನಂಗೆ.
ಈ ಮಾಡು.
ಹಾಯ್ ಮಾಡು, ಹಾಯ್.
ಇದೆ ಬಲೆ ಇದೆ, ಬಲೆ ಸಿಕ್ಕೊಂಡದೆ ಅದು.
ಹಾ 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 ಸಿಗ ಕಾಣೋದು ನೋಡು ಜೀವದಿ.
ಹ್ಮ್. ಏ ಬಿಟ್ಟುಗಳೇ ಓಡ್ ಬರ್ತದೆ. ಇವು ಈ ಬದಿ ಬರ್ರಿ ನೀವು,
ಹಾ, ಅದೇ ಜೀವದ.
ನೀವು ಈ ಬದಿ ಬರ್ರಿ.
ಯಾರು ಯಾರು ಇವರು?
ಇವ್ರಿಗೆ ಹೇಳ್ರಿ. ಹಾ,
ಈಗ ಹಿಡಿಯೋದು ಇವ್ರಯ್ಯ.
ಹೌದಾ?
ಹೌದೌದು. ಅವನಿಗೆ ತಗೋ, ತಕ.
ಎಲ್ಲ ಸಿಕ್ಕ ಕೂಡಲೇ ಓಡ್ ಬರೋದು ಒಂದೇಳಿ ಮೈ ಮೇಲೆ.
ಹಾ, ಬಾ ಬಾ, ಅಮ್ಮ ಹಿಡಿತದೆ. ಹಾಂ, ಅಮ್ಮಗೆ ಆಲ್ the best ಹೇಳು. ಅಮ್ಮಗೆ
ನೀವೊಂದು ಕೆಲಸ ಮಾಡಿ,
ಹಾ,
ಅಮ್ಮಗೆ ಆಲ್ the best.
ಅದಲ್ಲೇ ಅದು ಇಲ್ಲಿ ಇಟ್ಟಿಡಿ.
ಎಂಥದ್ದು?
ಏನ್ ಬೇಕು ನಿಮ್ಗೆ?
ನಾ ಒಂದು ಕೆಲಸ ಮಾಡ್ತೀನಿ, ನಾ ಬಾಲ ಹಿಡಿತೆ, ನೀನು ಕಟ್ ಮಾಡ್ತೇ ಹೋಗು. ಹಾಂ
ಅಮ್ಮ ನೋಡಲಿ,
ವಿಹಾನ, ಓ ವಿಹಾನ, ಅಮ್ಮ ಎಂತ ಮಾಡ್ತದೆ? ಹಾವು ಹಿಡಿತದೆ.
ಅಮ್ಮ ಎಂತ ಮಾಡ್ತದೆ? ಹಾವು ಗಟ್ಟಿ ಸಿಕ್ಕೊಂಡು ಬಿದ್ದೋಗೋದಲ್ಲ
ಹ್ಮ್
ಅದು. ಸುಮ್ಮನೆ ನಮ್ಮ ಆಳದು
ಅದು ಕುತ್ತಿಗೆಗೆ ಸಿಕ್ಕಾಕೊಳ್ಳೋದಲ್ಲ,
ಹ್ಮ್. ಇಲ್ಲ ಇಲ್ಲ, ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ.
ಬರೋದಿಲ್ಲ.
ಮಿಡ್ ಇಡಿ, ಮಿಡ್ ಇಡಿ. ಹಾಂ,
ಬಿಡ್ತು ಬಿಡ್ತು, ತಲೆ ಬಿಡ್ತು ಅಲ್ಲ.
ದೊಡ್ಡ ಹೆಬ್ಬಾವಲ್ಲದು, ಕೆರೆ ಹಾವು.
ಹ್ಞೂ ತಗ ಬಾಲ ತಗ.
ಎಲ್ಲಿ ಬಿಡ್ತೀರಾ? ಅಲ್ಲಿ ಅವಧಿಗೆಲ್ಲಾದ್ರೂ ಬಿಡ್ರಿ, ಮತ್ತೆ ಅದ್ರ ಬಲೆಯಲ್ಲೇ ಹೊಕ್ಕೊಂಡು ಹೋಗುದು.
ಹೆಂಗೆ
ಹಾ.
ಹೆಂಗಿಂದ ಹೋಗುದು? ಹಂಗಿಂದ ಹೋಗು, ಹಂಗಿಂದ ಹೋಗ್ಬಿಡು, ಹಂಗಿಂದ ಹೋಗ್ಬಿಡು, ಹಂಗಿಂದ ಹೋಗು.
ಹಿಂಗಿಂದ ಅಲ್ಲೆಲ್ಲಾರು ಹೋಗಿ ಬಿಡಿ.
ಇಲ್ಲ ಇಲ್ಲ, ಹಂಗಿಂದ ಹೋಗು, ಹೋಗು. ಆ ಕಡೆ ಆ ಕಡೆ ಸ್ವಲ್ಪ ಆ ಕಡೆ.
ಹಾ, ಅಲ್ಲ, ಬಲೆ ಅವ್ರ ಈ ಬದಿಗೆಲ್ಲಾರು ಬಿಡಿ.
ಬಂದೆ ಬಂದೆ. ಲಾಸ್ಟ್ ಎಂಡ್ ಇಲ್ಲ. ಹಾಂ, ಆ ಕಡೆ ಅಲ್ಲಿ ಬಿಡಕ್ ಬಿಡು.
ಕುತ್ಕೊಳ್ಳೋದು
ಹಾಂ, ಬಿಡು ಬಿಡು. ಹಾಂ,
ಹೆದ್ರಿಕೆ ಆಯ್ತು ಬಿಡುವಾಗ. ಹ್ಞೂ ತಗೊಳ್ಳಿ, ಇದನ್ನು ಫಸ್ಟ್ ಎಕ್ಸ್ಪೀರಿಯನ್ಸ್ ತಗೊಳ್ಳಿ.
ಓಡ್ತು ಓಡ್ತು, ಎಷ್ಟು ಫಾಸ್ಟ್ ಹೋಯ್ತು ನೋಡು. ನಾಯಿ ನೋಡ್ತೀಗ. ಇದು ಎಷ್ಟನೇ ಹಾವು? ಮೂರನೇ ಹಾವಲ್ಲ?
ಹ್ಞೂ
ಹೆಂಗೆ ಎಕ್ಸ್ಪೀರಿಯನ್ಸ್? ಫಸ್ಟ್ ಕ್ಯಾರೆ ಹಾವು ನೀ ಹಿಡ್ದದ್ದು?
ಹೌದು, ಫಸ್ಟ್ ಅದು ಎರಡು ಮಂಡೆ, ಎರಡು ಎರಡನೇದು ಎರಡು ಮಂಡೆ.
ಹಾಂ, ಎರಡು ಹಾವು, ಎರಡು ಮಂಡೆ ಹಾವು.
ಅದಕ್ಕೆ ಸ್ವಲ್ಪ ಅಗ್ರೆಷನ್ ಜಾಸ್ತಿ ಇದ್ದಿದ್ರು ಇರ್ತದಲ್ಲ, ಒಂಥರ ತಿಪ್ಕೊಳ್ತದಲ್ಲ.
ಹ್ಞೂ ಹಾಂ, ಕೈಗೆಲ್ಲ ಸ್ವಲ್ಪ ಸುತ್ಕೊಳತ್ತು, ಹ್ಯಾಂಡ್ಲ್ ಮಾಡೋಕೆ ಸ್ವಲ್ಪ ಕಷ್ಟ.
ಅಲ್ಲ, ಅಂದರೆ ತಲೆ ಹಿಡ್ದದ್ದು ಫಸ್ಟ್ ಟೈಮ್ ಅಲ್ಲ, ಆ ತಲೆನೂ ಹಿಂಗೆ ನನ್ನ ಕೈಯೆಲ್ಲ ಮುರಿದು ತಿಪ್ಕೊಳ್ತಿರ್ತು.
ಹಾಂ
ಅದು ಹಿಂಗೆ ಮಾಡೋದಕ್ಕೆ ನಂಗೆ ರಾಶಿ ಹೆದರಿಕೆ ಇತ್ತು ಬಿಡಬೇಕಾದ್ರೆ.
ಹಾಂ, ತೊಂದರೆ ಇಲ್ಲ, ನಾನ್ ವೆನಮಸ್, ಕಚ್ಚಿದ್ರೆ ಏನಾಗೋದಿಲ್ಲ. ಹಿಂಗಾಗಿ ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ.
ಆದರೂ ಭಯ.
ಅಲ್ಲಿ ಹೋಗುವಲ್ಲ ಮಗ ಅಲ್ಲ ನಾನು.
ಹ್ಞೂ
ಇಲ್ಲೇ ಕೂತಿದೆ,
ಯಾವ್ದ್ರಿ? ಹಾ,
ಇಲ್ಲೇ ಕೂತಿದೆ ನೀನು. ಅಮ್ಮ ಎಂತ ಮಾಡ್ತು? ಅಮ್ಮ ಎಂತ ಮಾಡ್ತು? ಆ ಅಮ್ಮ ಎಂತ ಮಾಡ್ತು?
ಈಗ ಸಕ್ಕರೆ, ಇದು ಸಕ್ಕರೆ ಗಂಟೆ.
ಬಿಟಾಕ್ತು. ಎಂತ ಹಾವದು?
ಕೇಬದ.
ಕ್ಯಾರೆ ಬಡ್ಡ ನೋಡಿ, ಅವಂಗೂ ಗೊತ್ತದ ಕ್ಯಾರೆ ಬಡ್ಡ ಹೇಳಿ.
ಕೆರೆ ಬಡ್ಡ.
ಸುಮಾರೆಲ್ಲ ಹಾವು ಐಡೆಂಟಿಫೈ ಮಾಡ್ತಾ ಗೊತ್ತಾಗ್ತದೆ.
ಯಾರು ಹಿಡಿದ್ರು? ಯಾರು ಹಿಡಿದ್ರು?
ಈಗ ನಾಗರಾವ್ ಹತ್ರ ಹೋಗುದಿಲ್ಲ, ಮನೆ ಹತ್ರ ತಂದಿಟ್ರು.
ಯಾರು ಹಿಡಿದ್ರು?
ಅಮ್ಮ.
ಅಮ್ಮ.
ನಾ ಪಪ್ಪಿನ ಹಾವು ಇಡುದಿಲ್ಲ, ಅಡಿಲ್ಲ.
ಆವಿದ್ದಿ.
ನಾನು ಹಿಡಿಬೇಕಾ?
ಹಾ.
ಹಾ, ಇಬ್ರು ಇಡ್ ಇಬ್ರು ಹಿಡಿತರು.
ಅಮ್ಮನ ಹಿಡಿಬೇಕಾ?
ಅಡಿಲ್ಲ.
ನೀನು
ನೀ ರಬ್ಬರ್ ಹಾವು, ರಬ್ಬರ್ ಹಾವು ಹಿಡಿಲಕ್ಕನ್, ರಬ್ಬರ್ ಹಾವು.
ಬಾ ಹೋಗೋಣ.
ಟಾಟಾ ಮಾಡು ಅಮ್ಮ, ಟಾಟಾ ಮಾಡು ಅಮ್ಮ, ಟಾಟಾ.
ನಂಗೆ.
ಆಯ್ತು.